ಇವತ್ತು ನಾವು ರುಚಿಯಾದ palak tambli ಹೇಗೆ ಮಾಡೋದು ಅಂತ ನೋಡುವ. ಕೇವಲ ಐದು ನಿಮಿಷದಲ್ಲಿ ಇದನ್ನು ರೆಡಿ ಮಾಡ್ಕೊಳ್ಬಹುದು. ಒಂದು ಬಿಸಿಯಾದ ಪ್ಯಾನಿಗೆ ಒಂದರಿಂದ ಒಂದೂವರೆ ಚಮಚದಷ್ಟು ತುಪ್ಪವನ್ನು ಹಾಕಿಕೊಂಡು ಒಂದು ಟೇಬಲ್ ಸ್ಪೂನ್ ಜೀರಿಗೆ, ಮುಕ್ಕಾಲು ಟೇಬಲ್ ಸ್ಪೂನ್ನಷ್ಟು ಕಾಳು ಮೆಣಸನ್ನು ಹಾಕಿಕೊಂಡು ಚೆನ್ನಾಗಿ ಇದನ್ನು ಹುರ್ಕೊಳ್ಬೇಕು. ಕಾಳು ಮೆಣಸು ತುಂಬಾ ಒಳ್ಳೆಯದು. ಅಂದರೆ ಈ ಸೀಸನಲ್ಲೂ ಏನು ಚೇಂಜ್ ಆಗ್ತಾ ಇದೆ ಸೀಸನ್ಸ್, ಆ ಟೈಮಿಗೆ ನಮಗೇನು ದೊಂಡೆ ಕೆರೆತ ಆಗಿರಲಿ, ಶೀತ ಆಗಿರಲಿ, ಕಫ ಆಗಿರಲಿ ಇರುವಾಗ ಇಂತಹ ಒಂದು ಕಾಳು ಮೆಣಸನ್ನು ಸ್ವಲ್ಪ ಹಾಕಿಕೊಂಡು ಪದಾರ್ಥ ಮಾಡಿದರೆ ತುಂಬಾ ರಿಲೀಫ್ ಸಿಗ್ತದೆ ಸ್ನೇಹಿತರೆ. ಒಂದು ಕಟ್ಟಿನಷ್ಟು ಪಾಲಕ್ ಸೊಪ್ಪನ್ನು ಚೆನ್ನಾಗಿ ತೊಳೆದು ಕಟ್ ಮಾಡಿಕೊಂಡು ಹಾಕಿಕೊಂಡೆ. ಆಲ್ರೆಡಿ ನಾವೇನು ಜೀರಿಗೆ ಹಾಗೂ ಕಾಳುಮೆಣಸು ಹಾಕಿದ್ದೇವಲ್ಲ, ಅದು ಚೆನ್ನಾಗಿ ಹುರಿದಿದೆ. ಅದರ ನಂತರ ಇದನ್ನು ಹಾಕಿಕೊಂಡದ್ದು ನಾನು. ಅದ್ಭುತವಾದ ರೆಸಿಪಿ. ಈ ಏನು ಬಿಸಿ ಬಿಸಿ ಧಗಧಗಿಸುವ ಬಿಸಿಲಿದೆಯಲ್ಲ, ಆ ಟೈಮಲ್ಲಿ ದೇಹಕ್ಕೆ ತುಂಬ ತಂಪನ್ನು ಕೊಡುವಂತಹ ಒಂದು ತಂಬಳಿ ಇದು. ಹಾಗಾಗಿ ಇದನ್ನು ವಾರಕ್ಕೆ ಒಂದು ಎರಡು ಬಾರಿ ಆದರೂ ಮಾಡಿಕೊಂಡು ತಿನ್ನಬಹುದು ನಾವು, ಅಷ್ಟು ರುಚಿಯಾಗಿರ್ತದೆ. ಅನ್ನದ ಜೊತೆಗಂತೂ ಸೂಪರ್ ಟ್ರೆಡಿಷ್ನಲ್ ರೆಸಿಪಿ ಬೇರೆ ಇದು. ಸ್ವಲ್ಪ ಡಿಫ್ರೆಂಟಾಗಿ ಪಾಲಕ್ ಸೊಪ್ಪನ್ನು ಸೇರಿಸಿಕೊಂಡು ಮಾಡುವಂಥದ್ದು ಸ್ನೇಹಿತರೆ. ಚೆನ್ನಾಗಿ ಇದು ಬಾಡಲಿ, ಕಲರ್ ಚೇಂಜ್ ಆಗಿ ಸಾಫ್ಟ್ ಆಗ್ತಾ ಬರ್ತದೆ. ಅಷ್ಟರವರೆಗೆ ಇದನ್ನು ನಾವು ಕೈಯಾಡಿಸ್ತಾ ಬಾಡಿಸ್ಕೊಳ್ಬೇಕು. ಚೆನ್ನಾಗಿ ಬಾಡಿದ ನಂತರ ಫ್ಲೇಮನ್ನು ಆಫ್ ಮಾಡಿಕೊಂಡು ಬಿಡುವ. ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ಮಕ್ಕಳು ಸಹ ಇದಕ್ಕೇನು ಯಾವ ಸೊಪ್ಪು ಹಾಕಿದಂತನೂ ಅವ್ರಿಗೆ ಗೊತ್ತಾಗೋದಿಲ್ಲ, ಹಾಗೆ ಇದನ್ನು ಟೇಸ್ಟ್ ಮಾಡಿ ತಿಂತಾರೆ ಸ್ನೇಹಿತರೆ. ನೋಡಿ ಈಗ ಆಗಿದೆ ಆಲ್ಮೋಸ್ಟ್. ಫ್ಲೇಮನ್ನು ಆಫ್ ಮಾಡ್ಕೊಳ್ತೇನೆ ನಾನು. ತಣ್ಣಗಾಗಲಿಕ್ಕೆ ಬಿಡ್ತೇನೆ, ಸ್ವಲ್ಪ ತಣ್ಣಗಾಗಲಿ. ನಂತರ ತಣ್ಣಗಾದಂತಹ ಸೊಪ್ಪನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತೇನೆ ನಾನು. ನಾಲ್ಕರಿಂದ ಐದು ಚಮಚದಷ್ಟು ಕಾಯಿ ತುರಿಯನ್ನು ಹಾಕ್ಕೊಳ್ಳುವ. ಎಸ್, ಕಾಯಿ ತುರಿ ಹಾಕ್ಕೊಳ್ಳಿ. ಹಾಗೆ ಇದನ್ನು ರುಬ್ಬಿಕೊಳ್ಳುವ. ಬೇಕು ಅಂತ ಅನಿಸಿದರೆ ಮಾತ್ರ ನೀರನ್ನು ಹಾಕಿಕೊಳ್ಳಿ, ಇಲ್ಲಾಂದರೆ ಸೊಪ್ಪು ನೀರು ಬಿಟ್ಕೊಳ್ತದೆ. ಒಂದು ಗ್ಲಾಸ್ನಷ್ಟು ಮೊಸರನ್ನು ಒಂದು ಬೌಲಿಗೆ ಹಾಕಿಕೊಂಡು ಗ್ರೈಂಡ್ ಮಾಡಿದಂತಹ ಮಿಶ್ರಣವನ್ನು ಸಹ ಅದಕ್ಕೆ ಆ್ಯಡ್ ಮಾಡಿಕೊಂಡೆ. ಬೇಕು ಅಂತ ಅನಿಸಿದರೆ ಮಿಕ್ಸಿಗೆ ನೀರು ಹಾಕ್ಕೊಂಡು ಸ್ವಲ್ಪ ರಿನ್ಸ್ ಮಾಡಿ ಹಾಕ್ಕೊಳ್ಳಿ, ತೊಂದರೆ ಇಲ್ಲ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಳ್ಳುವ. ಉಪ್ಪನ್ನು ನೋಡಿಕೊಳ್ಳಿ, ಖಾರ ಅಷ್ಟೇ ಸಾಕಾಗ್ತದೆ. ಎಸ್, ಕನ್ಸಿಸ್ಟೆನ್ಸಿ ಈ ಹದಕ್ಕೆ ಇರಲಿ. ತಿಕ್ಕಿದೆ ಅಂತ ಅನಿಸಿದರೆ ಸ್ವಲ್ಪ ನೀರನ್ನು ಹಾಕಿಕೊಳ್ಳಿ. ನಾನು ಆವಾಗಲೇ ಹೇಳಿದ ಹಾಗೆ ಒಗ್ಗರಣೆಗೆ ನಾನು ತೆಂಗಿನೆಣ್ಣೆ, ಒಂದು ಟೇಬಲ್ ಸ್ಪೂನ್ ಸಾಸಿವೆ, ಒಂದು ಘಾಟಿ ಮೆಣಸು ಹಾಗೂ ಕರಿಬೇವನ್ನು ಹಾಕಿಕೊಂಡು ಚೆನ್ನಾಗಿ ಹುರ್ಕೊಳ್ತಾ ಇದ್ದೇನೆ. ರೆಡಿಯಾದ ಒಗ್ಗರಣೆಯನ್ನು ನಾವು ಈಗಾಗಲೇ ಏನು ಹಾಕಿ ಇಟ್ಟಿದ್ದೇವಲ್ಲ ಮೊಸರನ್ನು ಸೇರಿಸ್ಕೊಂಡಂಥ ಆ ಮಿಶ್ರಣಕ್ಕೆ ಹಾಕಿಕೊಂಡ್ರೆ ರುಚಿಯಾದ ಪಾಲಕ್ ಸೊಪ್ಪಿನ ತಂಬಳಿ ರೆಡಿಯಾಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ ಸ್ನೇಹಿತರೆ. Thanks for watching.